ನಮಸ್ಕಾರ. ಇಡೀ ಜಗತ್ತಿನಲ್ಲೇ ಈ ರಾಶಿ ನಕ್ಷತ್ರದ ಗಂಡಸರು ಖಂಡಿತವಾಗ್ಲೂ ನನ್ನ ಹೆಂಡತಿನೇ ನನಗೆ ದೇವರು, ನನಗೆ ದೇವರಿದ್ದಂಗೆ ಹೆಂಡತಿನ ತುಂಬ ಚೆನ್ನಾಗಿ ಪ್ರೀತಿಸ್ತಾರೆ, ಹೆಂಡತಿನ ತುಂಬ ಇಷ್ಟಪಡ್ತಾರೆ ಈ ಒಂದು ರಾಶಿ ನಕ್ಷತ್ರದವರು. ಯಾರಪ್ಪ ಈ ರಾಶಿ ನಕ್ಷತ್ರದವರು ಅಂತ ನಿಮಗೆ ಆಶ್ಚರ್ಯ ಆಗ್ಬೋದು. ವಿಡಿಯೋ ಪೂರ್ತಿ ನೋಡ್ತಾ ಹೋಗಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ನಾವು ಜ್ಯೋತಿಷಿಗಳಾಗಿ ಮಾರ್ಗದರ್ಶನ ಮಾಡ್ತಾ ಇರ್ತೀವಷ್ಟೇ. ನಾವೇನು ಜ್ಯೋತಿಷಿಗಳು ಖಂಡಿತವಾಗ್ಲೂ ದೇವರಂತೂ ಅಲ್ಲ, ಪವಾಡ ಮಾಡೋರಂತೂ ಖಂಡಿತವಾಗ್ಲೂ ಅಲ್ಲ. ಸಾಕಷ್ಟು ಜಾತಕಗಳು ಅನುಭವದ ಮೇಲೆ ನೋಡಿ, ಅನುಭವದ ಮೇಲೆ ಸಾಕಷ್ಟು ನೋಡಿ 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 ಕನ್ಕ್ಲೂಷನಿಗೆ ಬಂದಿರ್ತೀವಿ. ನೋಡಿ, ಈ ಜ್ಯೋತಿಷ್ಯ ಅನ್ನೋದು ಹಂಗೆ ಓದಿ ಕಲಿಯೋದು ಭಾಳ ಇರುತ್ತೆ, ನೋಡಿ ಕಲಿಯೋದು ಭಾಳ ಇರುತ್ತೆ, ಕೇಳಿ ಕಲಿಯೋದು ಭಾಳ ಇರುತ್ತೆ, ಅನುಭವದ ಮೇಲೆ ಇರುತ್ತೆ, ವಂಶ ಪಾರಂಪರಿಕವಾಗಿ ಬಂದಿರಬೇಕು, ಜೊತೆಗೆ ಇದಕ್ಕೆ ಸರಿಯಾದ ಗುರುಗಳಿರಬೇಕು. ಇಷ್ಟೆಲ್ಲ ಇದ್ದಾಗ ಮಾತ್ರ ಜ್ಯೋತಿಷ್ಯ ಹೇಳಲಿಕ್ಕೆ ಸಾಧ್ಯ ಆಗುತ್ತೆ. ಯಾವುದಪ್ಪ ಅದು ರಾಶಿ ನಕ್ಷತ್ರ? ತನ್ನ ಹೆಂಡತಿನೇ, ನನ್ನ ಹೆಂಡತಿನೇ ನನಗೆ ದೇವರು, ತುಂಬ ಇಷ್ಟಪಡ್ತಾರೆ, ತುಂಬ ಪ್ರೀತಿಸ್ತಾರೆ ಈ ಒಂದು ರಾಶಿ ನಕ್ಷತ್ರದ ಗಂಡಸರು. ಯಾವುದಪ್ಪ ಅದು ರಾಶಿ ನಕ್ಷತ್ರ ಅಂದರೆ, ಎಸ್, ಕನ್ಯಾ ರಾಶಿ ಚಿತ್ತಾ ನಕ್ಷತ್ರದ ಗಂಡಸರು ಹೆಂಡತಿನ ತುಂಬ ಪ್ರೀತಿಸ್ತಾರೆ, ತುಂಬ ಇಷ್ಟಪಡ್ತಾರೆ. ಗಂಡ ಹೆಂಡತಿ ನಡುವೆ ಖಂಡಿತವಾಗ್ಲೂ ಜಗಳಗಳು ಬಂದೇ ಬರ್ತಿರುತ್ತೆ ಇವ್ರಿಗೂ. ಬಟ್ ಆದರೆ ಹೆಂಡತಿನ ತುಂಬ ಪ್ರೀತಿಸ್ತಾರೆ. ನನ್ನ ಹೆಂಡತಿನೇ ನನಗೆ ದೇವರು ಅಂತಾರೆ. ಅದೇನೋ ಗೊತ್ತಿಲ್ಲ, ಇಷ್ಟೆಲ್ಲ ಪ್ರೀತಿ ಮಾಡ್ತಿರ್ತಾರೆ, ಎಲ್ಲೋ ಒಂದು ಕಡೆ ಹೆಂಡತಿಯಿಂದ ಸ್ವಲ್ಪ ನೋವು ಬಂದ್ಬಿಡುತ್ತೆ. ಖಂಡಿತವಾಗ್ಲೂ ನೂರಕ್ಕೆ fifty percent of the peoples ಯಾರು ಈ ರಾಶಿ ನಕ್ಷತ್ರದಲ್ಲಿ ಗಂಡಸರಿರ್ತಾರೋ ತುಂಬ ಇಷ್ಟಪಡ್ತಾರೆ ಹೆಂಡತಿನ. ಹೆಂಡತಿ ಅಂದ್ರೇ ಜೀವ, ಅಷ್ಟು ಚೆನ್ನಾಗಿ ನೋಡ್ಕೊತಾರೆ. ಆದರೆ ಸ್ವಲ್ಪ ನೋವುಗಳು ಬಂದ್ಬಿಡುತ್ತೆ ಹೆಂಡತಿ ಕಡೆಯಿಂದ. ಆವಾಗ ತುಂಬ ನೋವು ಪಡ್ತಾರೆ, ತುಂಬ ಅಳ್ತಾರೆ, ವ್ಯಥೆ ಪಡ್ತಾರೆ, ಹೇಳ್ಕೊಳಕ್ಕಾಗಲ್ಲ, ಬಿಡೋಕ್ಕಾಗಲ್ಲ ಇನ್ನೊಬ್ಬರಿಗೆ. ಈ ಒಂದು ರಾಶಿ ನಕ್ಷತ್ರದವರಿಗೆ ಅದೇನೋ, ಈ ರಾಶಿ ನಕ್ಷತ್ರದವರು ಎಷ್ಟೋ ಜನ ನೋಡಿದ್ದೀನಿ, ಈ ಲವ್ವಲ್ಲಿ ಬಿದ್ದಿರ್ತಾರೆ, ಪ್ರೀತಿ ಪ್ರೇಮ ಮಾಡ್ತಿರ್ತಾರೆ, ಲವ್ ಮ್ಯಾರೇಜ್ಗಳು ಮಾಡ್ಕೊಂಡಿರ್ತಾರೆ. ಬಟ್ ಹೆಂಡ್ತಿನಂತೂ ತುಂಬ ಇಷ್ಟಪಡ್ತಾರೆ, ತುಂಬ ಪ್ರೀತಿಸ್ತಾರೆ. ಎಷ್ಟೋ ಈ ರಾಶಿ ನಕ್ಷತ್ರದವರಿಗೆ ಮದುವೆ ಆದಮೇಲೆ ನೋವುಗಳಾಗಿರುತ್ತೆ.
ಎಷ್ಟೋ ಕಡೆ ಹೆಂಡತಿ ದೂರ ದೂರ ಆಗ್ಬಿಟ್ಟಿರ್ತಾರೆ, ಆದರೂ ಅವರು ಒಂದು ನೆನಪಲ್ಲೇ ಇರ್ತಾರೆ ಇವರಿಗೆ. ಇವರು ಇಷ್ಟಪಟ್ಟಿರೋ ಪ್ರೀತಿ ಹುಡುಗಿ ನೆನಪಲ್ಲೇ ಸದಾ ಮೆಲುಕು ಹಾಕ್ತಾ ಇರ್ತಾರೆ ಈ ಒಂದು ರಾಶಿ ನಕ್ಷತ್ರದವರು. ಎಸ್ಪೆಷಲಿ ಹೆಂಡ್ತಿನಂತೂ ಖಂಡಿತವಾಗ್ಲೂ ತುಂಬ ಇಷ್ಟಪಡ್ತಾರೆ, ತುಂಬ ಪ್ರೀತಿಸ್ತಾರೆ. ನನ್ನ ಹೆಂಡ್ತಿನೇ ನನಗೆ ದೇವರು ಅಂತ ಖಂಡಿತವಾಗ್ಲೂ ನೂರಕ್ಕೆ fifty percent of the peoples ಈ ರಾಶಿ ನಕ್ಷತ್ರದವರು ಹೇಳೇ ಹೇಳ್ತಾರೆ. ನಮಸ್ಕಾರ.